ಶ್ವಾನದ ಮೇಲೆ ಮಚ್ಚಿನಿಂದ ದಾಳಿ ಮಾಡಿ ವಿಕೃತಿಯನ್ನ ಮೆರೆಯಲಾಗಿದೆ. ಶಾಲಾ ಆವರಣದಲ್ಲಿ ಪಾಪ ನಾಯಿ ಮಲಗಿತ್ತು. ಆ ನಾಯಿಗೆ ಮಚ್ಚೇಟು ಕೊಡಲಾಗಿದೆ. ಎಳ್ನೀರು ಕುಡಿಯುವಂತಹ ಮಚ್ಚಿನಿಂದ ನಾಯಿಯ ಮೇಲೆ ಮಾರಣಾಂತಿಕವಾಗಿ ದಾಳಿ ಮಾಡಲಾಗಿದೆ. ನೋಡಿ, ಮನುಷ್ಯರ ಮೇಲೆ ಮಾಡೋದು ನೋಡಿದ್ವಿ, ಈಗ ನಾಯಿಯನ್ನು ಬಿಡ್ತಾ ಇಲ್ಲ ಈ ಜನ. ಪಾಪ ತನ್ನ ಪಾಡಿಗೆ ತಾನು ಮಲಗಿತ್ತು, ಆ ನಾಯಿಯ ಮೇಲೆ ಮಚ್ಚಿನೇಟಿನಿಂದ ಹಲ್ಲೆ ಮಾಡಲಾಗಿದೆ, ಮಾರಣಾಂತಿಕವಾಗಿ ದಾಳಿ ಮಾಡಿದ್ದಾರೆ. ಅದು ಹೇಳಿ ಕೇಳಿ ಎಳ್ನೀರು ಕಡಿಯುವ ಮಚ್ಚು. ದೇವನಹಳ್ಳಿ ತಾಲೂಕಿನ ಚಿನ್ನಕೆಂಪನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಕೃತ್ಯ. ಈ ಮನುಷ್ಯರು, ಈ ರಾಕ್ಷಸರು ಆ ಮೂಕ ಪ್ರಾಣಿಗಳ ಮೇಲೆ ಯಾವ ರೀತಿಯಾದಂತಹ ಕೃತ್ಯವನ್ನ ಎಸಗಿದಾರೆ ನೋಡಿ. ಆ ಮಚ್ಚು ಕಡಿಯುವಂತಹ, ಅಂದ್ರೆ ಸಾರಿ, ಎಳ್ನೀರು ಕಡಿಯುವಂತಹ ಮಚ್ಚಿನಿಂದ ಭೀಕರವಾಗಿ ಹಲ್ಲೆ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಚಿನ್ನಕೆಂಪನಹಳ್ಳಿ ಗ್ರಾಮ ಇದು. ಪಾಪ ಆ ಶಾಲಾ ಆವರಣದಲ್ಲಿ ತನ್ನ ಪಾಡಿಗೆ ತಾನು ಮಲಗಿತ್ತು. ಅಂತ ನಾಯಿಯನ್ನ ಯಾವ ರೀತಿ ಕೊಚ್ಚಿದಾರೆ ನೋಡಿ. ಶಾಲಾ ಆವರಣದಲ್ಲಿ ಮಲಗಿದ್ದಂತಹ ನಾಯಿ ಮೇಲೆ ಈ ರೀತಿಯಾದಂತಹ ಕ್ರೌರ್ಯವನ್ನ ಎಸಗಲಾಗಿದೆ. ಮಚ್ಚೇಶ್ವರ ಮೋಹನ್ ಅಟ್ಟಹಾಸಕ್ಕೆ ಗ್ರಾಮಸ್ಥರೇ ಈಗ ಬೆಚ್ಚಿ ಬಿದ್ದು ಬಿಟ್ಟಿದ್ದಾರೆ. ಯಾಕಂದ್ರೆ ನಾಯಿಯ ಮೇಲೆ ಈ ರೀತಿಯಾದಂತಹ ಹಲ್ಲೆಯನ್ನ ನಡೆಸಿದಾನಂತಂದ್ರೆ ನೆಕ್ಸ್ಟ್ ಮನುಷ್ಯರ ಮೇಲೂ ಕೂಡ ಹಲ್ಲೆಯನ್ನ ನಡೆಸುವುದಕ್ಕೆ ಹಿಂದೆ ಸರಿಯಲ್ಲ ಆತ. ಶ್ವಾನದ ಮೇಲೆ ಮಚ್ಚಿನಿಂದ ದಾಳಿ ಮಾಡಿ ಈ ರೀತಿಯಾದಂತಹ ವಿಕೃತಿಯನ್ನ ಮೆರೆದಿದ್ದಾರೆ ಈ ರಾಕ್ಷಸ. ಗ್ರಾಮದಲ್ಲಿ ಮಚ್ಚು ಹಿಡಿದುಕೊಂಡು ಮೋಹನ್ ಪುಂಡಾಟವನ್ನ ನಡೆಸ್ತಾ ಇದ್ದ. ಎಷ್ಟೇ ಬಾರಿ ಬುದ್ಧಿ ಹೇಳಿದ್ರು ಕೂಡ ಆತ ಕೇಳ್ತಾ ಇರ್ಲಿಲ್ಲ, ತನ್ನದೇ ಆದಂತಹ ಪುಂಡಾಟವನ್ನ ಮೆರೀತಾ ಇದ್ದ. ನಿಜಕ್ಕೂ ಈತ ಮನುಷ್ಯ ಅಲ್ಲ, ರಾಕ್ಷಸ. ಶಾಲೆಯಲ್ಲಿ ಮಕ್ಕಳಿಲ್ಲದಕ್ಕೆ ನಿಜಕ್ಕೂ ಅನಾಹುತ ತಪ್ಪಿದೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಮಕ್ಕಳ ಮೇಲೂ ಕೂಡ ಈ ರೀತಿಯಾಗಿ ಹಲ್ಲೆ ನಡೆಸಿದ್ರು ಕೂಡ ಅಚ್ಚರಿ ಪಡುವಂತಿಲ್ಲ. ಈಗ ಆ ಮೂಕ ಪ್ರಾಣಿಯ ಮೇಲೆ ಯಾವ ರೀತಿ ಎರಗಿದ ನೋಡಿ ಹಲ್ಲೆ ಮಾಡೋದಕ್ಕೆ. ಆಲ್ರೆಡಿ ಹಲ್ಲೆ ಮಾಡಿದಾನೆ. ಗಂಭೀರ ಗಾಯಗೊಂಡ ಶ್ವಾನವನ್ನ ಆಸ್ಪತ್ರೆಗೆ ಪಾಪ ಮಹಿಳೆ ಸಾಗಿಸಿದ್ದಾರೆ. ಗಾಯಗೊಂಡ ಶ್ವಾನಕ್ಕೆ ಹೊಲಿಗೆ ಹಾಕಿ ವೈದ್ಯರಿಂದ ಚಿಕಿತ್ಸೆಯನ್ನ ಕೊಡಲಾಗಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ವಿ, ಇದೇ ರಾಕ್ಷಸ ಕ್ರಿಮಿ ಏನು ಆ ಪಾಪ ಶಾಲಾ ಆವರಣದಲ್ಲಿ ನಾಯಿ ಮಲ್ಕೊಂಡಿತ್ತು. ಆ ನಾಯಿಯ ಮೇಲೆ ಯಾವ ರೀತಿ ಹಲ್ಲೆ ಮಾಡಿದ್ದಾನೆ ನೋಡಿ, ಯಾವ ರೀತಿ ರಕ್ತ ಹರಿತಾ ಇದೆ ಅಂತ ಹೇಳಿ.
ಅಷ್ಟರ ಮಟ್ಟಿಗೆ ಹಲ್ಲೆ ಮಾಡಿರುವಂಥದ್ದು. ವೈದ್ಯರಿಂದ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಪಾಪ ಆ ನಾಯಿಗೆ, ಆ ಮೂಕ ಪ್ರಾಣಿ ಅದು, ಅದರ ರೋದನೆ ಕೇಳಕ್ಕಾಗ್ತಾ ಇಲ್ಲ. ಪಾಪ ಮಹಿಳೆಯ ನಾಯಿಯನ್ನ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆಯನ್ನ ಈಗಾಗಲೇ ಕೊಡಿಸ್ತಾ ಇರುವಂಥದ್ದು. ಈ ಪಾಪಿ ಮೋಹನ್ ಅಂತ ಈತನ ಹೆಸರು. ಮೋಹನ್ ವಿರುದ್ಧ ವಿಶ್ವನಾಥಪುರ ಠಾಣೆಯಲ್ಲಿ ಈಗಾಗಲೇ ದೂರು ದಾಖಲಾಗಿದೆ. ಅನೇಕ ಬಾರಿ ಅವರ ಗ್ರಾಮದಲ್ಲಿ ಈ ಮಚ್ಚನ ಹಿಡ್ಕೊಂಡು ಪೋಸ್ ಕೊಡ್ತಾ ಇದ್ನಂತೆ. ಎಷ್ಟೇ ಬಾರಿ ಮನವಿ ಮಾಡಿದ್ರು ಕೂಡ ಅಲ್ಲಿರುವಂತಹ ಸ್ಥಳೀಯರು ಈ ರೀತಿಯಾಗಿ ಮಾಡಬೇಡ, ಯಾಕೆ ಈ ರೀತಿಯಾಗಿ ಮಾಡ್ತಾ ಇದೀಯಾ ಅಂತ ಹೇಳಿ ಕೇಳಿದ್ರು ಕೂಡ ನಾನಿರೋದೇ ಹೀಗೆ, ಏನು ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ ಅಂತ ಹೇಳಿ ಈಗ ನಾಯಿಯ ಮೇಲೆ ಈ ರೀತಿಯಾಗಿ ಮಾಡಿದಾರೆ ಅಂದ್ರೆ ಇದು ಜಸ್ಟ್ ಎಕ್ಸಾಂಪಲ್ ಅನ್ಸುತ್ತೆ ಮೋಸ್ಟ್ಲಿ. ನೆಕ್ಸ್ಟ್ ಮಕ್ಕಳ ಮೇಲೂ ಈ ರೀತಿಯಾಗಿ ಹಲ್ಲೆ ಮಾಡಿದ್ರು ಕೂಡ ಅಚ್ಚರಿ ಪಡುವಂತಿಲ್ಲ. ಯಾಕಂದ್ರೆ ಸದ್ಯಕ್ಕೆ ಇವತ್ತು ಶಾಲೆಯಲ್ಲಿ ಮಕ್ಕಳಿರ್ಲಿಲ್ಲ ಅಂತೆ. ಒಂದ್ ವೇಳೆ ಮಕ್ಕಳಿದ್ರು ಕೂಡ ಮಕ್ಕಳ ಮೇಲೂ ಕೂಡ ಹಲ್ಲೆ ಮಾಡ್ತಾ ಇದ್ದ ಅಂತೆ. ಮೋಸ್ಟ್ಲಿ ಸೈಕೋ ಅನ್ಸುತ್ತೆ ಆಯ್ತಾ.